ಮತ್ತೊಮ್ಮೆ ಹೋಗ್ತೀವಿ, ಅದೇ ಕದ್ದು ಮುಚ್ಚಿ ಹೋಗಲ್ಲ.
ನಾವು ಅದನ್ನೇ ಕೇಳ್ತೀವಿ.
ದಿಲ್ಲಿ ಕೆಲವು ನಾಯಕರು ಭೇಟಿ ಮಾಡಿದ್ರೆ ಮುಂದೆ ಭೇಟಿ ಮಾಡ್ತೀನಿ. ತಪ್ಪೇನಿದೆ? ಯಾಕೆ ಭೇಟಿ ಮಾಡಬಾರ್ದು? ನಾನೇನು ಮಲ್ಲಿಕಾರ್ಜುನ್ ಖರ್ಗೆ ಭೇಟಿ ಮಾಡ್ತೀನಾ? ಏ ಕಾಂಗ್ರೆಸ್ ಮುಖಂಡರು ಭೇಟಿ ಮಾಡ್ತೀನಾ? ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಭೇಟಿ ಮಾಡ್ತೀನಾ? ನಮ್ಮ ನಾಯಕರು ಭೇಟಿ ಮಾಡ್ತೀನಿ. ಮುಂದಿನ ವಾರ ಮತ್ತೆ ನಾನು ದಿಲ್ಲಿಗೆ ಹೋಗ್ತೀನಿ. ತಪ್ಪೇನಿದೆ? ಯಾಕೆ ಹೋಗ್ಬಾರ್ದು? ಹೋಗಿ ದಿಲ್ಲಿಗೆ ಹೋಗ್ತೀನಿ. ನಾವು ಈ ಜಿಲ್ಲೆಯಲ್ಲಿ ಪಕ್ಷದ ಒಂದು ಕಾರ್ಯಕರ್ತರ ಮುಖಂಡರ ಅಭಿಪ್ರಾಯದಿಂದ ನಾವು ಪ್ರಬಲ ಆಕಾಂಕ್ಷಿಗಳು ಅಂತ ಹೇಳಿದ್ರು. ಅದ್ರ ಬಗ್ಗೆ ಕದ್ದು ಮುಚ್ಚಿ ಏನಿಲ್ಲ,
ಡೆಲ್ಲಿಲೂ ನಿಮ್ ಕೂಗು ಡೆಲ್ಲಿಗೆ ಮುಟ್ಟಿದೆ ಸರ್.
ತಲುಪಿಸ್ತೀವಿ ಅಂತ ಅದರ ಬಗ್ಗೆ ಎರಡು ಮಾತಿಲ್ಲ. ಇವತ್ತು ಕಾಂಗ್ರೆಸ್ಸಿನ ಮುಖಂಡರಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಸಿದ್ದರಾಮಯ್ಯನವರ ಡಿ ಕೆ ಶಿವಕುಮಾರ್ ನಾಟಕ ಕಂಪನಿ ನಿನ್ನೆ ದಿಲ್ಲಿ ಜಂತರ್ ಮಂತರಲ್ಲಿ ಸಭೆ ಮಾಡಿದ್ರ, ನಿಮ್ಮ ಮಾನ ಮರ್ಯಾದೆ ಉಳಿಸಿಕೊಳ್ಳಲು, ಮುಜುಗರದಿಂದ ಹೊರಬರಲು ಏನು ಡಿ ಕೆ ಸುರೇಶ್ ದೇಶ ವಿಭಜನೆ ಮಾತಾಡಿದರೆ ಕರ್ನಾಟಕ ಏನನ್ನೇ ಆಗಿದೆ? ಇವ್ರು ಹೇಳ್ತಾರೆ ಅಪ್ಪರ ಪತ್ರ ಐದು ಸಾವಿರದ ಮುನ್ನೂರು ಕೋಟಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಇವರು ಮ್ಯಾಚಿಂಗ್ ಗ್ರಾಂಟ್ ಕೊಡಬೇಕು ಕರ್ನಾಟಕ ಸರ್ಕಾರ. ಇದುವರೆಗೆ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ್ಮೇಲೆ ಐದು ಸಾವಿರದ ಮುನ್ನೂರು ಕೋಟಿ ಮ್ಯಾಚಿಂಗ್ ಗ್ರಾಂಟ್ ಎಲ್ಲಿದ್ದಾರೆ ಇವರು? ಡಿ ಕೆ ಶಿವಕುಮಾರ್ ಹೇಳ್ತಾರೆ ಕರ್ನಾಟಕ ಅನ್ಯಾಯ ಆಗಿದೆ. ಎಲ್ಲಿ ಅನ್ಯಾಯ ಆಗಿದೆ? ಐದು ಸಾವಿರದ ಮುನ್ನೂರು ಕೋಟಿ ನೀವು ರಿಸರ್ವ್ ಮಾಡ್ರಿ, ಮೀಸಲಿಡ್ರಿ ಅಣ್ಣನ, ಆಮೇಲೆ ಕೇಂದ್ರ ಬಗ್ಗೆ ಮಾತಾಡ್ರಿ. ಕೇಂದ್ರಕ್ಕೆ ಏನ್ ತಾರತಮ್ಯ ಆಗಿದೆ? ಇವರು ಕೊಟ್ಟು ಹತ್ತು ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ಅನುದಾನ ನಮ್ಮ ಹತ್ರ ಇದೆ, ಎರಡು ಎಂಬತ್ತೆರಡು ಸಾವಿರ ಕೋಟಿ ಇವ್ರು ಕೊಟ್ಟದ್ದು ಕರ್ನಾಟಕಕ್ಕೆ ಹತ್ತು ವರ್ಷದ ಮನಮೋಹನ್ ಸಿಂಗ್ ಇದ್ದಾಗ. ಆದ್ರೆ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳಾದ್ಮೇಲೆ ಹತ್ತು ವರ್ಷದಲ್ಲಿ ಎರಡು ಲಕ್ಷದ ಅರವತ್ತೆರಡು ಸಾವಿರ ಕೋಟಿ ಇದೆ ಅಂತ ದಾಖಲೆ ಇದೆ. ಯಾರು ಎಷ್ಟು ಕೊಡ್ತಾರೆ ಅಂತ ಹೇಳಿ. ತೆರಿಗೆ ಅಂತ ಎಷ್ಟು ಹಣ ಬಂದಿದೆ, ಜಿ ಎಸ್ ಟಿ ಎಷ್ಟು ಹಣ ಬಂದಿದೆ.
ಈಗ ಅಲ್ಲ ಸರ್, ಹತ್ತು ವರ್ಷದ ಬಜೆಟೇ ಬೇರೆ, ಈಗಿನ ಬಜೆಟೇ ಬೇರೆ. ಹತ್ತು ವರ್ಷದ ಬಜೆಟ್
ಆಯ್ತಣ, ಎರಡು ವರ್ಷ ಕೋವಿಡ್ ಇತ್ತು.
ಹಾಂ
ನರೇಂದ್ರ ಮೋದಿ ಕೋವಿಡ್ ನಲ್ಲಿ ಜನರು ರಕ್ಷಣೆ ಮಾಡಲಿಲ್ಲ, ಲಸಿಕೆ ಕೊಡ್ಲಿಲ್ವಾ? ಈ ರೈತರಿಗೆ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆ ಯಾರ್ದದು? ನರೇಂದ್ರ ಮೋದಿ ಆರು ಸಾವಿರ ಕೊಡ್ಲಿಲ್ವಾ? ಯಡಿಯೂರಪ್ಪ ನಾಲ್ಕು ಸಾವಿರ ಕೊಟ್ಟರೆ ಇವರೇ ಸಿದ್ದರಾಮಯ್ಯ ನಿಲ್ಲಿಸಿದ್ರೆ? ಇವ್ರಿಗೆ ಹೈನುಗಾರಿಕೆ ಹೈನುಗಾರಿಕೆ ಹಣ ಕೊಡಕ್ಕಾಗಿದ್ದ ಏಳ್ನೂರ ಅರವತ್ತು ಕೋಟಿ ರೈತರು ಪ್ರೋತ್ಸಾಹನ ಕೊಡಕ್ಕಾಗಲಿ ಇವ್ರ ಯೋಗ್ಯತೆಗೆ.
ಕೇಂದ್ರ.